Morning and welcome back to my YouTube channel. So ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದೀವಿ. ಸೊ ಇವಾಗ ಟಿಫನ್ ಮಾಡಿಲ್ಲ ಇನ್ನು, ಟಿಫನ್ ಮಾಡ್ಕೋಬೇಕು ಇವಾಗ. ಆ್ಯಂಡ್ ನಮ್ಮ ಚಂದನ ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ಅವಳಿಗೆ ಹುಷಾರಿಲ್ಲ, ಅದಕ್ಕೆ ಇವತ್ತು ಮನೇಲಿದ್ದಾಳೆ. ಆ್ಯಂಡ್ ನಮ್ಮ ಪಾಪು ನೋಡಿ ತೊಟ್ಲಲ್ಲೇ ಮಲ್ಕೋತಾಳೆ ಅಂದರೆ ಇವಾಗ ಒಂದು ಸೆವೆನ್ ಮಂತ್ಸ್ ಆಯ್ತಲ್ಲ, ಸೊ ತೊಟ್ಲಲ್ಲೇ ಎದ್ದು ಕೂತ್ಕೊಂಡ್ಬಿಟ್ಟು ನಿಂತ್ಕೊತಾಳೆ, ಎಲ್ಲಿ ಬಿದ್ದೋಗ್ಬಿಡ್ತಾಳೋ ಅಂತ ಸ್ವಲ್ಪ ಭಯ ಆಗ್ಬಿಟ್ಟಿದೆ ನಮಗೆ. ನೋಡಿ ಹೆಂಗೆ ನಿಂತ್ಕೊತಾಳೆ ನೋಡಿ, ಕುತ್ಕೊಳ್ಳೋದಲ್ಲ ಹೋಗ್ಬಿಡ್ತಾಳೆ ಅಂತ ಹೇಳಿಬಿಟ್ಟು ಇಲ್ಲಿ ರೂಮಲ್ಲಿ ಚಾಪೆ ಮೇಲೆ ತೊಗೊಂಡು ಬಂದು ಕೆಳಗಡೆ ಹಾಕಿದ್ವಿ ಫೈನಲಿ. ಸೊ ನೋಡಬೇಕು ಇವಾಗ ಮುಂದೆ ಬೇರೆ ಹೋಗೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಒಂದು ಕಡೆ ಮಲ್ಕಿಸೋ ಜಾಗದಲ್ಲಿ ಮಲ್ಕೊಂಡಿರಲ್ಲ ಇವಳು ಇವಾಗ. ನಿತ್ಯ ಈ ಕಡೆ ಬಾ.
ಒಂದು ಸ್ವಲ್ಪ ಕುಕ್ಕರ್ ಸೌಂಡ್ ಆದರೆ ಭಯ ಪಟ್ಕೊತಾಳೆ. ಸೊ ಇವಾಗ ಅವಳನ್ನ ಮಲಗಿಸ್ತಾ ಇದ್ದೀನಿ. ಸೊ ಇವಾಗ ಮಲ್ಕೊತಾಳೆ ಅವಳು ಇವಾಗ. ಸೊ ಹಾಗೆ ನೈಟು ಸ್ವಲ್ಪ ರೊಟ್ಟಿ ತರಿಸ್ಕೊಂಡಿದ್ವಿ. ಸೊ ರೊಟ್ಟಿ ಜೊತೆ ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೊಟ್ಟಿ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ವಿ. ಇದು ಇವತ್ತಿನ ನಮ್ಮ ಪಾಪು ಜೊತೆ ನನ್ನ ದಿನಚರಿ ಆಗಿತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.